ನಮ್ಮ ಸ್ಥಳೀಯ ಶಾಸಕರು, ಇಬ್ಬರು ಮಂತ್ರಿಗಳು ಏನಿದ್ದಾರೆ, ಶರಣ್ ಪ್ರಕಾಶ್ ಮತ್ತು ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ನಮ್ಮ ದರ್ಶನಾಪುರವರು, ಅವರೆಲ್ಲ ಕೂಡ ಒಕ್ಕೂರದಿಂದ ಈ ಕ್ಯಾಬಿನೆಟನ್ನು ನಮ್ಮ ಈ ದಿನ ಪವಿತ್ರವಾದಂಥ ದಿನ, ನಮಗೆ ಸಿಕ್ಕಿದಂಥ ಸ್ವಾತಂತ್ರ್ಯ ದಿನನೇ ಆಗಬೇಕು ಅಂತೇಳಿ ಅವರು ಮಾಡಿದ್ದಾರೆ.
ಇನ್ನೂ ಗೊತ್ತಾಯ್ತು.
ಇದಲ್ಲದೆ ಮುಂದಕ್ಕೆ ನಮ್ಮದು ಒಂದು ದೊಡ್ಡ ಸಭೆ ಕೂಡ ನಾವು ಮಾಡೋರಿದ್ದೇವೆ.
PHCನ ಇವು
ಹ್ಞೂ ಸರ್, PHCಗಳು 24 ಇದೆ ಸರ್.
ಅದನ್ನು ನಾನು ಮುಂದಕ್ಕೆ ಆ ವಿಚಾರವನ್ನು ನಿಮ್ಮ ಗಮನಕ್ಕೆ ತಿಳಿಸ್ತೇನೆ.
ಅದರಲ್ಲಿ PHCಗಳು 24 ಇವೆ.
45,
ಒಟ್ಟು PHC 24 ಇದೆ ಹೊಸದು.
31 ಸಮುದಾಯ ಭವನ,
We are just ಅಂತ ಲುಕ್ಔಟ್
ಸಮುದಾಯ ಆರೋಗ್ಯ
9 ತಾಲೂಕು ಆಸ್ಪತ್ರೆಗಳು,
ಮಾಡ್ತಾ ಇದೀವಿ. ಅದಕ್ಕೆಲ್ಲ ಡೆಡ್ಲೈನ್ ಇದೆ, ಡೆಡ್ಲೈನು
ಹ್ಞೂ 2 ತಾಲೂಕು ಆಸ್ಪತ್ರೆ ಮೇಲ್ದರ್ಜೆ,
2 ಮೇಲ್ದರ್ಜೆ
2014ರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಡಿಸೈಡ್ ಮಾಡಿದರು, ನಾವು
ಎರಡು ಜಿಲ್ಲಾ ಆಸ್ಪತ್ರೆ, ತಾಲೂಕಿನಿಂದ ಜಿಲ್ಲಾ ಆಸ್ಪತ್ರೆ 2
ಯಾವುದು ಏನ
2015ರಲ್ಲಿ ಪೂರ್ತಿ ಮಾಡ್ತೀವಿ ಅಂತೇಳಿ ಖಾಲಿ ಹುದ್ದೆಗಳದ್ದು. ಸೊ 10 ವರ್ಷ ಆಯಿತು, 10 ವರ್ಷ ಆಯಿತು.
ಮಾಡ್ತೀವಿ ಅಂತ ಹೇಳಿದ್ವಲ್ಲ.
ಡೆಡ್ಲೈನ್ ಬೇಕಂತಾರಲ್ಲ ಸರ್ ಪ್ರಿಯಾಂಕ್ ಸರ್.
ಅಲ್ಲ, ಸರ್ಕಾರದ ಅವಧಿ ಒಳಗೇನೆ ಮಾಡ್ತೀವಿ ಅಂತ ಹೇಳಿದ್ದೀವಿ.
ಇಲ್ಲ, ತಮ್ಗೆ ಗೊತ್ತಿರೋ ಹಾಗೆ ಇಲ್ಲ ಸರ್.
ನೋಡಪ್ಪ, ಒಂದು ತಿಳ್ಕೊಳ್ಳಿ, ನಮ್ಮ ಕಡೆ ಕೆಲಸ ತಗೋಬೇಕಾದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗ್ಬೇಕು, ನಿಮ್ಮ ಕಡೆ ಅಪಾಯಿಂಟ್ಮೆಂಟ್ ತಗೋಬೇಕಾದ್ರೆ ಎಂಟೈರ್ ಸರ್ಕಾರ ಅನುಮತಿಯನ್ನು ಕೊಟ್ಟಿದೆ. ಅದ್ರ ಮೇಲೆ ಈಗಾಗಲೇ ಕೆಲಸ ನಡೀತಾ ಇದೆ. ಕೆಲವು PSCಗಳದ್ದು, KPSCದೆಲ್ಲ ಸ್ವಲ್ಪ ತಾಂತ್ರಿಕವಾದಂಥ ಕೆಲವು ವಿಚಾರಗಳಿತ್ತು.
ಇದು ಅನೌನ್ಸ್ ಮಾಡೋದು ಸರ್
30ನೇ ತಾರೀಕು.
ಇವನ್ನೆಲ್ಲ ಕೂಡ
30ನೇ ತಾರೀಕು ಮುಗಿಸ್ಕೊಂಡು
ಏನಪ್ಪ 30ನೇ ತಾರೀಕು ಮಾಡಲ್ಲ?
ಗಮನದಲ್ಲಿಟ್ಕೊಂಡು ಚೀಫ್ ಸೆಕ್ರೆಟರಿಗೆ ಸಪ್ರೇಟಾಗಿ ಇದ್ರ ಬಗ್ಗೆ ಒಂದು ಮಾಡಿ ಅಂತ ಅಂದ್ಬಿಟ್ಟು ಈಗಾಗಲೇ ಮುಖ್ಯಮಂತ್ರಿಗಳು ಆದೇಶವನ್ನು ಕೊಟ್ಟಿದ್ದಾರೆ.
ಸ್ವಲ್ಪ ಮೋರ್ ಟೈಮ್ ಬೇಕಾಗುತ್ತೆ, ನಾವು ಪ್ಲ್ಯಾನ್ ಮಾಡಿ ಹೇಳ್ತೀವಿ ನಿಮಗೆ.
ಇದಲ್ಲದೆ ವಿಶೇಷವಾಗಿ ಭಾಳ ವರ್ಷದಿಂದ ನೆನಗುದ್ದಿದ್ದು ಬಿದ್ದಂಥ ಬೀದರ್ನ ಡಿಸ್ಟ್ರಿಕ್ಟ್ ಕಾಂಪ್ಲೆಕ್ಸ್ ಏನಿದೆ, ಇಂಥ ಒಂದು ಭವ್ಯವಾದಂಥ ಕಟ್ಟಡ,
ಈಗ ಅನೌನ್ಸ್ ಮಾಡೋದು ಬೇಡ, ನೋಡಿ ಹೇಳ್ತೀವಿ. ಆಮೇಲೆ
ಹಾಗಾದರೆ ದಸರಾ ಆದಮೇಲೆ, ದಸರಾ ಆದಮೇಲೆ
ದಸರಾ ಆದಮೇಲೆ ಮಾಡೋಣ,
1,20,000 ಅಡಿ ಉಳ್ಳದ ಒಂದು ಭವ್ಯವಾದಂಥ ಒಂದು ಅಲ್ಲಿ
ದಸರಾ 4th ದಸರಾ ಆದಮೇಲೆ ಮಾಡೋಣ. ಬಟ್ ಒಂದಿನ ಜಯದೇವ ಮಾಡಬೇಕಾಗತ್ತೆ, ನಾನು ಹೇಳ್ತೀನಿ.
ಹೊಸ ಹೆಸರೇನು ಕೊಟ್ಟಿದ್ದಾರೆ,
ಜಯದೇವದ ಒಂದಿನ ಮಾಡೋಣ.
ಅವತ್ತು ಇಟ್ಕೊಳ್ಳೋಣ.
ಯಾವತ್ತು
ಅವತ್ತು ಇನ್ನೊಂದು ದಿನ, ಮುಂದಿನ ದಿನ ಯಾವತ್ತು
ಪ್ರಜಾಸೌಧ ಸರ್.
ಪ್ರಜಾಸೌಧ.
ಪ್ರಜಾಸೌಧ ಅದು ಸರ್,
ಇನ್ನು ಮುಂದಕ್ಕೆ
ಅವಾಗ ಮಾಡೋಣ.
ಕಂಪ್ಲೀಟ್ ಆಯ್ತದ ಅಷ್ಟೊತ್ತಿಗೆ.
ಅಲ್ಲ, ಮುಂದಕ್ಕೆ ಎಲ್ಲ
ಪ್ರಜಾಸೌಧ ಎಲ್ಲ ತಾಲೂಕು
ಆಗಿದೆ ಆಗುತ್ತೆ, ಎಲ್ಲ ರೆಡಿ ಆಗುತ್ತೆ,
ತಾಲೂಕಿನಲ್ಲೂ ಕೂಡ ಯಾವುದೇ ಮುನಿ ವಿಧಾನಸೌಧಗಳ ಹೆಸರನ್ನ ಬದಲಾವಣೆ ಮಾಡಿ ಪ್ರಜಾಸೌಧ ಅಂತ ನಾಮಕರಣ ಮಾಡ್ತಾ ಇದ್ದೀವಿ. ಎಲ್ಲ ಕೂಡ ಇನ್ನು ಮುಂದಕ್ಕೆ ಯಾವುದೇ ಮುನಿ ವಿಧಾನಸೌಧ ಬಿಟ್ಟು ಸಂಕೀರ್ಣಗಳಿಗೆ ಪ್ರಜಾಸೌಧ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೆಸರನ್ನ ಹೊಸ ತಾಲೂಕುಗಳಿಗೆ ತಾಲೂಕು ಆಡಳಿತವನ್ನು ಕೊಡಲಿಕ್ಕೆ ತೀರ್ಮಾನವನ್ನು ಮಾಡಿದ್ದೇವೆ.
ಎಲ್ಲ ಹೊಸ ತಾಲೂಕುಗಳಿಗೆ ತಾಲೂಕು ಆಡಳಿತ ಕಚೇರಿಗಳು.
ಸರ್, ಈಗ
ಅದು 1,20,000 ಫಸ್ಟ್ ಸ್ಟೇಜು. ಇನ್ನಾದರೂ ಇನ್ನು ಮುಂದಕ್ಕೆ ಇನ್ನೊಂದು 45,000 ಆ್ಯಡ್ ಆಗ್ತದೆ.
370J ಅನ್ವಯ 8% ಮೀಸಲಾತಿ ಹೈದರಾಬಾದ್ ಕರ್ನಾಟಕ ಕ್ಷೇತ್ರದಲ್ಲಿ ಬಡ್ತಿ ಮತ್ತು ನೇಮಕಾತಿಯಲ್ಲಿ ಸಿಗ್ತಾ ಇಲ್ಲ. ಅದಕ್ಕಾಗಿ ಒಂದು ಟ್ರಿಬ್ಯುನಲ್ ಮಾಡಬೇಕಂತ ಒಂದು ಡಿಮಾಂಡ್ ಇದೆ.
ಏನು ಹೇಳಿ,
8% ಮೀಸಲಾತಿ ಕರ್ನಾಟಕೇತರ ಭಾಗದಲ್ಲಿ ಮೀಸಲಾತಿ ಮತ್ತು ನೇಮಕಾತಿ ಮತ್ತು ಬಡ್ತಿಯಲ್ಲಿ ಅದು ಅನ್ಯಾಯ ಆಗ್ತಿದೆ.
ಎಲ್ಲ
10 ವರ್ಷ ಆದ್ರೂ ಸರಿಪಡೆ ಆಗ್ತಾ ಇಲ್ಲ. ಅದಕ್ಕೊಂದು ಸಪ್ರೇಟ್ ಟ್ರಿಬ್ಯುನಲ್ ಮಾಡ್ಬೇಕಂತೇಳಿ ಬೇಡಿಕೆ ಇತ್ತು. ಅದ್ರ ಬಗ್ಗೆ ಏನು?
ನಾವು ಕೆಲವು ಇಶ್ಯೂಸ್ ಇತ್ತು, ಟೆಕ್ನಿಕಲ್ ಇಶ್ಯೂಸ್, ಅದನ್ನೆಲ್ಲ ಚೀಫ್ ಒಂದು ಸಪ್ರೇಟಾಗಿ ಚೀಫ್ ಸೆಕ್ರೆಟರಿಗೆ ಒಂದು ಗೈಡೆನ್ಸ್ ಕೊಟ್ಟಿದ್ದಾರೆ.
ಸಾರ್ಟ್ ಔಟ್ ಮಾಡಿದ್ದೀವಿ. Cabinet sub committee
ಕ್ಯಾಬಿನೆಟ್ ಸಬ್ ಕಮಿಟಿಗೂ ಇದೆ.
ಸರ್, ಒಂದೇ
cabinet sub committee ಬಂದು ಮಾಡ್ತಾರೆ.
Thank you, ನಮಸ್ಕಾರ. ನಾವು ಸ್ವಲ್ಪ ಬಿಲ್ಬುಲ್.
ದಶಮಾನೋತ್ಸವ ಸಂಭ್ರಮದಲ್ಲಿದೆ ಈ ಭಾಗದಲ್ಲಿ. ದಶಮಾನೋತ್ಸವ ಸಂಭ್ರಮದಲ್ಲಿದೆ. 60,000 ಕೋಟಿಗೂ ಹೆಚ್ಚು ಹಣವನ್ನ ವ್ಯಯ ಮಾಡ್ತಿದ್ವಿ ಅಂತ. ಆದ್ರೆ ನಿಮ್ಮ ನಿರೀಕ್ಷಿತ ಮಟ್ಟದಲ್ಲಿ ಅಭಿವೃದ್ಧಿ ಆಗಿದೆ ಅನಿಸ್ತಿದೆ ಈ ಭಾಗದಲ್ಲಿ, ಅಥವಾ ನಿಮ್ಮ ಕಣ್ಣಿಗೆ ಕಾಣಿಸುವಂತಹ ಕೆಲಸ ಕಾರ್ಯಗಳಾಗಿದೆ
ಖಂಡಿತ ಆಗಿದೆ, ಮುಂದಕ್ಕೂ ಮಾಡ್ತೀವಿ.
ಅದಕ್ಕೆ ಕೇಳ್ರಿ ಇಲ್ಲಿ, ಕೇಳಿಯಪ್ಪ.
ಆಗಿದೆ.
2002ನೇ ಇಸ್ವಿನಲ್ಲಿ ಡಾಕ್ಟರ್ ನಂಜುಂಡಪ್ಪನವರ ವರದಿ ರೀಜನಲ್ ಇಂಬ್ಯಾಲೆನ್ಸನ್ನು ಹೋಗಲಾಡಿಸಿಕೋಸ್ಕರ ಒಂದು ಕಮಿಟಿಯನ್ನು ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿಯಾಗಿದ್ದಾಗ ರಚನೆ ಮಾಡಿದರು, ಡಾಕ್ಟರ್ ನಂಜುಂಡಪ್ಪನವರ ಅಧ್ಯಕ್ಷತೆಯಲ್ಲಿ ಹೈ ಪವರ್ ಕಮಿಟಿ. ಈಗ ಅದನ್ನು ಎವ್ಯಾಲ್ಯೂಯೇಷನ್ ಆಗಬೇಕಲ್ಲ, ಇಲ್ಲಿವರೆಗೆ ಏನಾಗಿದೆ, ಇನ್ನೂ ಯಾವ್ಯಾವ ತಾಲೂಕುಗಳು ಹಿಂದುಳಿದಿದ್ದಾವೆ ಅಂತ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಡಾಕ್ಟರ್ ಗೋವಿಂದ ರಾವ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿದ್ದೀವಿ. ಅವರು ಇಲ್ಲಿವರೆಗೆ ಆಗಿರ್ತಕ್ಕಂಥ ಬೆಳವಣಿಗೆಗಳು, ಆರ್ಥಿಕವಾಗಿ ಸಾಮಾಜಿಕವಾಗಿ ಆಗಿರ್ತಕ್ಕಂಥ ತಾಲೂಕುಗಳು, ಈಗ ಯಾವ್ಯಾವ ತಾಲೂಕುಗಳನ್ನ ನಂಜುಂಡಪ್ಪನವರು ಒಟ್ಟು 119 ತಾಲೂಕುಗಳನ್ನು ಗುರುತಿಸಿದ್ರು. ಆ 119 ತಾಲೂಕುಗಳು ಏನಾಗಿದ್ದಾವೆ, ಅತ್ಯಂತ ಹಿಂದುಳಿದವು, ಅತಿ ಹಿಂದುಳಿದವು, ಹಿಂದುಳಿದವು ಅಂತ ಮಾಡಿದರು.
ಹಿಂದುಳಿದು
ಮೂರು ಭಾಗ ಮಾಡಿದರು. ಆ ಮೂರು ಭಾಗ ತಾಲೂಕುಗಳು ಏನಾಗಿದ್ದಾವೆ, ಅವು ಅಭಿವೃದ್ಧಿ ಆಗಿದ್ದಾವ ಇಲ್ವಾ ಅಂತ ಎಲ್ಲ ಎವ್ಯಾಲ್ಯೂಯೇಷನ್ ಮಾಡಿ ಮತ್ತೆ ಇನ್ನೇನು ಮಾಡಬೇಕು, ಇಂಬ್ಯಾಲೆನ್ಸ್ ಇದ್ದರೆ ಆ ಇಂಬ್ಯಾಲೆನ್ಸನ್ನು ಸರಿ ಮಾಡಲಿಕ್ಕೆ ಏನು ಮಾಡಬೇಕು ಅಂತ ಹೇಳಿ ವರದಿ ಕೊಡಲಿಕ್ಕೋಸ್ಕರ ಗೋವಿಂದರಾವ್, ಆರ್ಥಿಕ ತಜ್ಞರು ಗೋವಿಂದರಾವ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಇತ್ತೀಚೆಗೆ ಮಾಡಿದ್ದೀವಿ, ಕಮಿಟಿನೂ ಕೂಡ ಮಾಡಿದ್ದೀವಿ. ಅವರು ವರದಿ 6 ತಿಂಗಳಲ್ಲಿ ವರದಿ ಕೊಡಬೇಕು ಅಂತ ಹೇಳಿದ್ದೀವಿ. ಅವರು ವರದಿ ಕೊಟ್ಟ ಮೇಲೆ ಮತ್ತೆ ಈಗ ನಾವು ನಂಜುಂಡಪ್ಪನವರ ವರದಿಗೆ 3,000 ಕೋಟಿ ಖರ್ಚು ಮಾಡ್ತಿದ್ದೆವು ವರ್ಷಕ್ಕೆ.
ಏನು ಮಾಡಬೇಕು?
ಅದಕ್ಕೆ ಈ 3,000 ಕೋಟಿ ಖರ್ಚು ಮಾಡಿ ಇಲ್ಲಿವರೆಗೆ, ಯಾಕಂತಂದರೆ ಅವರು ನಂಜುಂಡಪ್ಪನವರು 10 ವರ್ಷಗಳಲ್ಲಿ ಇಂಬ್ಯಾಲೆನ್ಸ್ ಹೋಗ್ತದೆ ಅಂತ ಅವರು ಅಭಿಪ್ರಾಯ ಪಟ್ಟಿದ್ದರು. ಈಗ ಏನಾಗಿದೆ ಅನ್ನೋದು ಗೊತ್ತಾಗಬೇಕಲ್ಲ ರಾಜ್ಯಕ್ಕೆ, ಅದು ಒಂದು ಮಾಡ್ತೀವಿ. ಇನ್ನೊಂದು ಭಾಳ ಪ್ರಮುಖವಾದಂಥ ಕಾರ್ಯಕ್ರಮ ನಾನು ಮರ್ತುಬಿಟ್ಟೆ ಇಲ್ಲಿ. ಹೈದರಾಬಾದ್ ಕರ್ನಾಟಕದಲ್ಲಿ ಈ ಕಲ್ಯಾಣ ಕರ್ನಾಟಕ ಇದೆಯಲ್ಲ, ಹೈದರಾಬಾದ್ ಕರ್ನಾಟಕ ಅನ್ನೋದೇ ಬರ್ತದೆ ನನಗೆ, ಕಲ್ಯಾಣ ಕರ್ನಾಟಕ. ಈ ಕಲ್ಯಾಣ ಕರ್ನಾಟಕದಲ್ಲಿ 45 ಹೊಸದಾಗಿ PHCಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. 45 PHC Public
Primary health
Primary health centre, primary health centre,
primary health centre, primary health centre ಮಾಡ್ತೀವಿ. 31
ಮೇಲ್ದರ್ಜೆಗೇರಿಸಿ ಸಮುದಾಯ ಭವನ, ಆರೋಗ್ಯ, ಕಮ್ಯುನಿಟಿ ಹೆಲ್ತ್ ಸೆಂಟರ್,
ಸಮುದಾಯ ಆರೋಗ್ಯ ಕೇಂದ್ರ,
ಕಮ್ಯುನಿಟಿ health ಸೆಂಟರ್ಗಳು ಮಾಡ್ತಾ ಇದ್ದೀವಿ.
health centre
ಸಮುದಾಯ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಕೇಂದ್ರ.
CHC ಅಂತ ಇಂಗ್ಲೀಷ್ನಲ್ಲಿ, ಕನ್ನಡದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರ ಅಂತ ಕನ್ನಡದಲ್ಲಿ. ಅವನ್ನ ಸುಮಾರು 31 ಮಾಡ್ತಾ ಇದ್ದೀವಿ 7 ಜಿಲ್ಲೆಗಳಲ್ಲಿ.
ಮೇಲ್ದರ್ಜೆಗೆ ಮೇಲ್ದರ್ಜೆಗೇರ್ಸೋದು.
45 PHCಗಳು, ಆಮೇಲೆ 9 ತಾಲೂಕು ಆಸ್ಪತ್ರೆಗಳನ್ನು ಮಾಡ್ತಾ ಇದ್ದೀವಿ.
PSC ಮೇಲ್ದರ್ಜೆಗೇರ್ಸೋದು,
9 ತಾಲೂಕು ಆಸ್ಪತ್ರೆಗಳನ್ನು ಮೇಲ್ದರ್ಜೆಗೇರಿಸ್ತೀವಿ.
ಮೇಲ್ದರ್ಜೆಗೇರ್ಸೋದು, ಮೇಲ್ದರ್ಜೆಗೇರ್ಸೋದು.
2 ತಾಲೂಕು ಆಸ್ಪತ್ರೆಗಳನ್ನು ಮೇಲ್ದರ್ಜೆಗೇರಿಸಿ ಅವನ್ನು ಜಿಲ್ಲಾ ಆಸ್ಪತ್ರೆಗಳನ್ನಾಗಿ ಮಾಡ್ತೀವಿ.
ಜಿಲ್ಲಾ ಇದಕ್ಕೆ 910 ಕೋಟಿ.
ಸರ್, ಇದು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಪ್ರತ್ಯೇಕ ಕೈಗಾರಿಕೆ ನೀತಿ.
ಇದಕ್ಕೆ 910 ಕೋಟಿ ವೆಚ್ಚ,
ಇದಕ್ಕೆ
ಸರ್,
90 ಕೋಟಿ ಒಂದು
890 ಕೋಟಿ ರೂಪಾಯಿಯನ್ನು ಖರ್ಚು ಮಾಡ್ತಾ ಇದ್ದೀವಿ.
ಸರ್, ಪ್ರತ್ಯೇಕ ಕೈಗಾರಿಕೆ ನೀತಿ ಒಂದು ಬೇಡಿಕೆ ಇದೆ ಸರ್ ನಮ್ಮ ಕಲ್ಯಾಣ
800.
ಅದು ಮಾಡ್ತಾ ಇದೆ ಮುಂದೆ.
ಕರ್ನಾಟಕ. ಪ್ರತ್ಯೇಕ ಕೈಗಾರಿಕೆ ನೀತಿ ಸರ್, ಇಂಡಸ್ಟ್ರಿಯಲ್ ಪಾಲಿಸಿ.
ಸರ್, ಒಂದು ನಿಮಿಷ ಸರ್, ನಾನು ಹೇಳ್ತೀನಿ ಸರ್.
ಪ್ರತ್ಯೇಕ ಕೈಗಾರಿಕಾ ನೀತಿ ಕಲ್ಯಾಣ
ಈಗ
ಹೌದು,
ಕರ್ನಾಟಕಕ್ಕೆ ಮುಂದೆ ಮಾಡ್ತಾ ಇದ್ದೀವಿ.
ಸರ್, ನಾ ಹೇಳ್ತೀನಿ, ಈಗಾಗಲೇ ನಮ್ಮ ಕೈಗಾರಿಕೆ ನೀತಿನಲ್ಲಿ ಸರ್, ತಾವು ಭಾಷಣದಲ್ಲಿ ಹೇಳಿದ್ದೀರ ಸರ್.
ಮುಂದೆ ಮುಂದೆ ಅದು ಈಗ ಇವತ್ತೇನು ತೀರ್ಮಾನ ಮಾಡಿಲ್ಲ, ಮುಂದೆ ಮಾಡ್ತೀವಿ.
ಒಂದು ನಿಮಿಷ ಇವರೇ, ಇಲ್ಲ ಇಲ್ಲ ಸರ್, ಒಂದು ನಿಮಿಷ, ತಪ್ಪು ಮಾಹಿತಿ ಹೋಗೋದು ಬೇಡ.
ಪ್ರತ್ಯೇಕ ಸಚಿವಾಲಯದ ಏನಾಯ್ತು ಸರ್?
ಈಗಾಗಲೇ ನೋಡಿ, ಇಂಡಸ್ಟ್ರಿಯಲ್ ಪಾಲಿಸಿ ನಮ್ಮದು ಬೈ ಡಿಫಾಲ್ಟ್ ಏನಿದೆ, ಬಿಯಾಂಡ್ ಬೆಂಗಳೂರು ಇದೆ. ಬೆಂಗಳೂರಿಂದ ನೀವು ಎಷ್ಟು ದೂರ ನೀವು ಬಂಡವಾಳ ಹಾಕ್ತೀರಾ ಅಷ್ಟೇ ಇನ್ಸೆಂಟಿವ್ಸು ಸಬ್ಸಿಡೀಸ್ ಜಾಸ್ತಿ
ಇವತ್ತು ಹೇಳಿದ್ದೀನಲ್ಲ ನಾನು.
ಇನ್ಸೆಂಟಿವ್
ಸಿಗುತ್ತೆ. ತಾವು ಸಾಹೇಬ್ರ ಭಾಷಣ ಇವತ್ತು ಗಮನಿಸಿದ್ರೆ, ಇವತ್ತು ಆಗಲೇ ಎಲೆಕ್ಟ್ರಾನಿಕ್ಕು ಏನು ನಿಮಗೆ ಫ್ಲ್ಯಾಟ್ ಫ್ಲೋರ್ ಫ್ಯಾಕ್ಟ್ರೀಸನ್ನು ಇವತ್ತು ಭಾಷಣದಲ್ಲಿ ಘೋಷಣೆ ಮಾಡಿದ್ದಾರೆ. ಸೊ ಅದನ್ನು ನಾವು ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗಿಗೆ ಮೊದಲನೇ ಹೆಜ್ಜೆ ಹಾಕ್ದಂಗೆ ಆಗುತ್ತೆ. ಅದ್ರ ಜೊತೆ ಜೊತೆಗೆ ಸ್ಕಿಲ್ ಇನ್ಕ್ಯುಬೇಷನ್ ಆ್ಯಂಡ್ ಆಲ್ಸೋ ಮುಖ್ಯಮಂತ್ರಿಗಳು ಅವ್ರ ಭಾಷಣದಲ್ಲಿ ಹೇಳಿದ್ದಾರೆ.
ಸರ್, ಪ್ರತ್ಯೇಕ ಸಚಿವಾಲಯ Clarity ಸಿಗಲ್ಲ ಸರ್.
Thank you.
ಪ್ರತ್ಯೇಕ ಸಚಿವ, ಪ್ರತ್ಯೇಕ ಸಚಿವಾಲಯದ ಬಗ್ಗೆ ಕ್ಲಾರಿಟಿ ಕೊಡಿ.
ಯಾವುದು ಪ್ರತ್ಯೇಕ ಸಚಿವಾಲಯವನ್ನು ಮಾಡ್ತಾ ಇದ್ದೀವಿ. KKRDBಗೆ ಒಬ್ಬರು ಚೀಫ್ ಸೆಕ್ರೆಟರಿ ಅಲ್ಲ, ಚೀಫ್ ಇಂಜಿನಿಯರು ಮತ್ತು ಅಡಿಷನಲ್ ಸೆಕ್ರೆಟರಿ ಅವರನ್ನು ಸೃಷ್ಟಿ ಮಾಡಿ ಅದನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ.
ನೀರಾವರಿ ಬಗ್ಗೆ ಏನ್ ಸರ್? ನೀರಾವರಿ ಬಗ್ಗೆ ಏನ್ ಸರ್?
ನನಗೆ ಹೋಗ್ಬೇಕು.
ನೀರಾವರಿ ಬಗ್ಗೆ ನೀರಾವರಿ.
Thank you ಎಲ್ರಿಗೂ, ಎಲ್ರಿಗೂ ಧನ್ಯವಾದಗಳು.